ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ. ಇಂದು ಮಾರ್ಚ್ 4ನೇ ತಾರೀಖು, ಪಂಚಮ್ಯಾಂ ಶುಭತಿಥೌ. ಇದು ಅಶ್ವಿನಿ ನಕ್ಷತ್ರ. ಮಾರ್ಚ್ ತಿಂಗಳಲ್ಲಿ ಅನೇಕ ಬದಲಾವಣೆಗಳು ಆಗೋದಿದೆ. ಮತ್ತು ಮಾರ್ಚ್ ತಿಂಗಳಲ್ಲಿ 15ನೇ ತಾರೀಖಿನ ನಂತರ 4 ಗ್ರಹಗಳು ಮೀನರಾಶಿಯಲ್ಲೇ ಇರುತ್ತವೆ. ಆದ್ದರಿಂದ ಮೀನರಾಶಿ ಮತ್ತು ಮೇಷ ಇತ್ಯಾದಿ ಅದರ ಅಕ್ಕಪಕ್ಕ ಇರುವಂತಹ ರಾಶಿಗಳಿಗೆ ಅನೇಕ ಬದಲಾವಣೆಗಳು ಬಹಳ ಪ್ರಮುಖವಾಗಿ ಆಗೋದಿದೆ. ನಮ್ಮ ಚಾನಲನ್ನು ನೋಡ್ತಾ ಇರಿ, ಇಲ್ಲಿ ನಾವು ಅದರ ಬಗ್ಗೆ ಕೂಡ ಮಾಹಿತಿಯನ್ನು ಪ್ರಸಾರ ಮಾಡ್ತೇವೆ. ಮತ್ತು ಮಾರ್ಚ್ ತಿಂಗಳಲ್ಲಿ 2 ಗ್ರಹಣ ಆಗೋದಿದೆ, ಇದರ ಬಗ್ಗೆ ಕೂಡ ನಾವು ಹೇಳ್ತೇವೆ. ಇವಾಗ dina bhavishyaವನ್ನು ನೋಡೋಣ. ಇಂದು 4ನೇ ತಾರೀಕು ಮೇಷ, ಮಿಥುನ, ಕರ್ಕ, ತುಲಾ, ವೃಶ್ಚಿಕ ರಾಶಿಗಳಿಗೆ ಬಹಳನೇ ಶುಭ ಫಲ ಇದೆ. ಇದರ ಅರ್ಥ ಮೊದಲನೆಯದಾಗಿ ಇಷ್ಟಾರ್ಥ ಸಿದ್ಧಿ. ನೀವು ಸ್ವಲ್ಪ ದಿನಗಳ ಹಿಂದೆ ಕೇಳಿರಬಹುದು, ಒಂದು ತಿಂಗಳ ಹಿಂದೆ ಏನೋ ಒಂದು ಮನಸ್ಸಿನಲ್ಲಿ ಅಂದುಕೊಂಡು ಅದರ ಬಗ್ಗೆ ನೀವು ಈಗ ಕೆಲಸ ಮಾಡ್ತಾ ಇದ್ದರೆ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಬೇಕಾದಂತಹ ರಿಸಲ್ಟ್ಸ್ ಅಥವಾ ಪರಿಣಾಮಗಳು ಈಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಮೊದಲನೆಯದಾಗಿ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಪ್ರಮೋಷನ್ ಇತ್ಯಾದಿಗಳು ಕೂಡ ಅದರ ಬಗ್ಗೆ ಮಾತುಕತೆಗಳು ಕೂಡ ನಡೆಯಬಹುದು. ಸಣ್ಣದಾದಂತಹ ಒಂದು ಗೌರವ ಸಮಾರಂಭ ಅಥವಾ ಒಂದು ಅವಾರ್ಡ್ ಇತ್ಯಾದಿಗಳು ಪ್ರಾಪ್ತಿಯಾಗಬಹುದು. ಮತ್ತು ಇದರ ಜೊತೆಗೇನೆ ನೀವು ಧೈರ್ಯವಾಗಿ ಮುಂದೆ ಹೋಗುವಂತಹ ಆತ್ಮವಿಶ್ವಾಸ ಇರುತ್ತೆ. ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳಲ್ಲಿ ಪ್ರಾಫಿಟ್ ಬುಕ್ಕಿಂಗ್ಗಳನ್ನು ಮಾಡಬಹುದು. ಅದು ಮಿಥುನ ರಾಶಿಯವರಿಗೆ ಅಪ್ಲೈ ಆಗುತ್ತೆ. ಮಿಥುನ ರಾಶಿಯವರು ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳನ್ನು ಮಾಡ್ತಾ ಇದ್ದರೆ ಅಥವಾ ಟ್ರೇಡಿಂಗ್ ಇತ್ಯಾದಿಗಳನ್ನು ಮಾಡ್ತಾ ಇದ್ದರೆ ಇಂದು ಸ್ವಲ್ಪ ಪ್ರಾಫಿಟ್ ತೆಗೆದುಕೊಳ್ಳೋದಕ್ಕೆ ಒಳ್ಳೆಯ ದಿನ. ಬರೀ ಇಂದು ಮಾತ್ರ, ಅದನ್ನು ಬೇರೆ ದಿನಗಳಿಗೆ ಅನ್ವಯಿಸಿಕೊಳ್ಳಬೇಡಿ. ಮತ್ತು ವೃಷಭ, ಕನ್ಯಾ, ಮಕರ ರಾಶಿಗಳಿಗೆ ಇಂದು ಸ್ವಲ್ಪ ಅಷ್ಟೊಂದು ಅನುಕೂಲವಾಗಿಲ್ಲದಂತಹ ಫಲ ಇದೆ. ಅಂದರೆ ಮನಸ್ಸಿಗೆ ಬೇಸರ ಆಗೋದಿದೆ, ಮುಖ್ಯವಾದಂತಹ ಮಿತ್ರತ್ವಗಳಲ್ಲಿ ಅಥವಾ ದಾಂಪತ್ಯದಲ್ಲಿ ವಿರಸ ಆಗೋದಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದು ಮನಸ್ಸಿಗೆ ಅತೀ ಬೇಸರ ಆಗುವಂತಹ ಸಾಧ್ಯತೆಗಳು ಇರುತ್ತೆ. 2 ದಿನಗಳ ಕಾಲ ನೀವು ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ ನಿಮ್ಮ ಮನಸ್ಸನ್ನು ಬೇರೆ ಕಡೆ ಬದಲಾಯಿಸಿ ಬಿಡಬೇಕು. ಇರುವಂತಹ ವಿಷಯಗಳ ಬಗ್ಗೆನೇ ನೀವು ಹೆಚ್ಚು ಮಾತಾಡ್ತಾ ಹೋದರೆ ಅದರಿಂದ ಪ್ರಯೋಜನ ಆಗೋದಿಲ್ಲ ಮತ್ತು ನಿಮಗೆ ಬೇಕಾದಂತಹ ಒಂದು ಪ್ರತಿಕ್ರಿಯೆಯನ್ನು ನಿಮ್ಮ ಪ್ರೀತಿ ಪಾತ್ರರು ಕೊಡೋದೂ ಇಲ್ಲ. ಆದ್ದರಿಂದ 2 ದಿನಗಳ ಕಾಲ ಮುಖ್ಯ ನಿರ್ಧಾರವನ್ನು ಯಾವುದನ್ನೂ ಮಾಡಬೇಡಿ. ಹಣಕಾಸಿಗೆ ಸಂಬಂಧಿಸಿದಂಥ ನಿರ್ಧಾರಗಳನ್ನು ಖಂಡಿತವಾಗಲೂ ಮಾಡಲೇಬೇಡಿ. ಮತ್ತು ಮಕರ ರಾಶಿಯಲ್ಲಿರುವಂತಹ ರಿಯಲ್ ಎಸ್ಟೇಟ್ ಇತ್ಯಾದಿ ಉದ್ಯಮಗಳನ್ನು ಮಾಡ್ತಾ ಇರೋರು, ತೋಟಗಾರಿಕೆ, ಇರಿಗೇಷನ್ ಇತ್ಯಾದಿಗಳನ್ನು ಮಾಡ್ತಾ ಇರೋರು, ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್, ಇವರುಗಳಿಗೆಲ್ಲರಿಗೂ ಬಿಸ್ನೆಸ್ಸಲ್ಲಿ ಇವತ್ತು ಮುಂದುವರಿಯುವಂತಹ ಸಾಧ್ಯತೆ ಇದೆ. ಆದರೆ ಹಣ ಕೈಗೆ ಬರೋದಿಲ್ಲ ಮತ್ತು ಕಾಂಟ್ರಾಕ್ಟಲ್ಲಿ ಸ್ವಲ್ಪ ತಲೆ ಬಿಸಿ ಆಗಬಹುದು. ಮತ್ತು ಯಾರ್ಯಾರು ಕೋರ್ಟ್ ಲಿಟಿಗೇಷನ್ ಇತ್ಯಾದಿ, ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿಯಲ್ಲಿ ಕೋರ್ಟ್ ಕೇಸ್ಗಳನ್ನು ಇತ್ಯಾದಿಗಳನ್ನು ಹ್ಯಾಂಡಲ್ ಮಾಡ್ತಾ ಇರೋರಿಗೆ ಇಂದು ಸ್ವಲ್ಪ ಅಪೋಸಿಷನ್ ಜಾಸ್ತಿ ಇರುತ್ತೆ. ಮತ್ತು ಸರ್ಕಾರದಿಂದ ಯಾವುದೇ ರೀತಿಯ ಸಹಕಾರ ದೊರೆಯದೆ ಹೋಗಬಹುದು. ಆದ್ದರಿಂದ ವೃಷಭ, ಮಕರ ಹಾಗೂ ಕನ್ಯಾ ರಾಶಿಯವರಿಗೆ ಇಂದು ಸ್ವಲ್ಪ ಎಚ್ಚರಿಕೆಯ ದಿವಸವೇ ಇರುತ್ತೆ.
ಸಿಂಹ, ಧನು, ಮೀನರಾಶಿಗಳಿಗೆ ಇಂದು ಸಾಧಾರಣ ಫಲ. ಅಂದರೆ ಹಿಂದೆ 2 ದಿನಗಳ ಹಿಂದಿಂದ ಏನು ಒಂದು ಸ್ಟೇಟಸ್ ಕೋ ಅಂತ ಹೇಳ್ತೀವಿ ನೋಡಿ, ಅದೇ ನಡೆದುಕೊಂಡು ಬರ್ತಾ ಇರುತ್ತೆ. ಹೆಚ್ಚೇನು ವ್ಯತ್ಯಾಸ ಆಗೋದಿಲ್ಲ. ಆದರೆ ಮನಸ್ಸಿಗೆ ನೆಮ್ಮದಿಯಂತೂ ಖಂಡಿತವಾಗ್ಲೂ ಬರುತ್ತೆ. ಆದರೆ ಇಂದಿನ ದಿನಗಳಲ್ಲಿ ನೀವು ದೊಡ್ಡವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು. ಮನೆಯಲ್ಲಿ ದೊಡ್ಡವರು ಇದ್ದರೆ ನೀವು ಬಹಳ ಅದೃಷ್ಟವಂತರು ಅಂತ ತಿಳ್ಕೊಳ್ಳಿ. ಮನೆಯಲ್ಲಿ ದೊಡ್ಡವರನ್ನು ಆಚೆ ಹಾಕಬಾರದು, ಅಥವಾ ಅವರು ಸಿಕ್ಕೋದರಲ್ಲಿ ಹತ್ತಿರದಲ್ಲೇ ಇದ್ದಂತಹ ಡಿಸ್ಟೆನ್ಸಲ್ಲಿ ಇದ್ದರೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಇಂದಿನ ದಿನ ವಿಶೇಷವಾಗಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಭಾಗ್ಯೋದಯವಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ, ದೊಡ್ಡವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಇದರಿಂದ ನಿಮಗೆ ಅಡ್ವೆಂಚರ್, ಸ್ಪೋರ್ಟ್ಸ್ ಇತ್ಯಾದಿಗಳು, ಮಾತುಕತೆ, ಕಮ್ಯುನಿಕೇಷನ್, ಸೋಷಿಯಲ್ ಮೀಡಿಯಾ ಬಿಸ್ನೆಸ್ಸಲ್ಲಿರೋರು, ಜರ್ನಲಿಸಮ್ ಇರೋರು, ಇಂತಹ ಸಿಂಹ, ಧನು, ಮೀನರಾಶಿಯವರಿಗೆ ಇಂದು ಒಳ್ಳೆಯ ದಿನ. ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ. ಈಗ ನೀವು ಮಾಡಬೇಕಾಗಿದ್ದಿಷ್ಟೇ, ನಿಮ್ಮ ಹುಟ್ಟಿದ ದಿನಾಂಕ, ನಿಖರವಾದಂತಹ ಸಮಯ ಮತ್ತು ಹಾಗೂ ಸ್ಥಳ ಇದು, ಮತ್ತು ನೀವು ಏನು ತಿಳ್ಕೊಳ್ಬೇಕು ಅನ್ನೋದನ್ನು ನೀವು ಕಮೆಂಟ್ನಲ್ಲಿ ಹಾಕಿದರೆ ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಇಲ್ಲಿ ಉತ್ತರ ಪ್ರಾಪ್ತಿಯಾಗದೆ ಹೋದಲ್ಲಿ ನೀವು ನಮ್ಮ ಲೈವ್ ಕಾರ್ಯಕ್ರಮಕ್ಕೆ Bhakthi Siri ಚಾನಲ್ನಲ್ಲಿ ಟಿವಿಯಲ್ಲಿ ಫೋನ್ ಮಾಡಿ ನಿಮ್ಮ ಉತ್ತರಗಳನ್ನು ಪಡೆದುಕೊಳ್ಳಬಹುದು. ಮುಂದೆ ನಾನು ನಾಳೆ ಪುನಃ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗೀತಾ ಶ್ಲೋಕ ಹಾಗೂ ಗ್ರಹಶಾಂತಿ ಸ್ತೋತ್ರಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು.